ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. Welcome to my channel. So ಇವತ್ತು ಮಂಗಳವಾರ, moodubelleಯಲ್ಲಿ ಸಂತೆ ಆಗುವ ದಿನ. ಸೊ ಹಾಗಾಗಿ ಸಂತೆಗೆ ಹೋಗಿ ಒಂದು ಸ್ವಲ್ಪ ಶಾಪಿಂಗ್ ಮಾಡುವ ಅಂತ ಹೇಳಿ ಬಂದಿದ್ದೇನೆ. ಸೊ ಇದು ಗಣೇಶ ಚತುರ್ಥಿಯ ಟೈಮ್ ಅಲ್ಲಿ ನಾನು ಮಾಡಿರೋ ವ್ಲಾಗ್ ಇದು. ಸೊ ಇವರು ಧೂಮಾವತಿ ಟೈಗರ್ಸ್ ಅಂತ ಹೇಳಿ ಟೀಮ್ ಹೆಸರು. ಇವರು ಯಾರೋ ಒಬ್ಬ ವ್ಯಕ್ತಿಗೆ ಹೆಲ್ಪ್ ಮಾಡಲಿಕ್ಕೆ ಅಂತೇಳಿ ಕಲೆಕ್ಷನ್ ಮಾಡ್ತಾ ಇದ್ದಾರೆ, ಒಂದು ಒಳ್ಳೆ ಪರ್ಪಸ್ಸಿಗೋಸ್ಕರ. ಸೊ ನಾನು ಸಂತೆಗೆ ಬಂದೆ ನೋಡಿ, ಸಂತೆ ಎಂಟರ್ ಆದಷ್ಟೇ. ಇಲ್ಲಿ ಸಂತೆಗೆ ಬಂದರೆ ಎಲ್ಲ ಐಟಮ್ಸ್ ಒಂದೇ ಕಡೆಯಿಂದ ಎಲ್ಲ ತಗೊಂಡು ಹೋಗ್ಬೋದಲ್ಲ, ಹಾಗಾಗಿ ನಾನು ಜಾಸ್ತಿಯಾಗಿ ಮಂಗಳವಾರ ಮಂಗಳವಾರ ಬರ್ತಾ ಇರ್ತೇನೆ moodubelle ಸಂತೆಗೆ. ನನಗೆ ವಾರಕ್ಕೊಂದು ಸತಿ ನಾನು ಏನಾದರೂ ಬೇಕಾ, ಏನೆಲ್ಲ ಬೇಕು ಮನೆಗೆ ನೋಡಿ ಅದನ್ನೆಲ್ಲ ತಗೊಂಡು ಹೋಗ್ತೇನೆ. ನನಗೆ ಸ್ವಲ್ಪ ಈಸಿ ಆಗುತ್ತೆ, ಇಲ್ಲದ್ರೆ ಡೈಲಿ ಬಂದು ಹೋಗ್ಲಿಕ್ಕೇ ಖರ್ಚು ಜಾಸ್ತಿ ಆಗುತ್ತೆ. ಯಾಕಂದರೆ ಎಡ್ಮೇರಿಂದ moodubelle ಬರಬೇಕಾದ್ರೆ ಒಂದೇ ಆಟೋದಲ್ಲಿ ಬರಬೇಕು, ಅಥವಾ ಗಾಡಿಯಲ್ಲಿ ಬರಬೇಕಾದ್ರೆ ಕೂಡ ಸುಮ್ಮನೆ ವೇಸ್ಟ್ ಆಗುತ್ತೆ. ನೇಬರ್ ಆಂಟಿ ಜಾಸ್ತಿಯಾಗಿ ಬರ್ತಾರೆ ಮಂಗಳವಾರ, ಸೊ ಹಾಗಾಗಿ ಅವ್ರ ಜೊತೆ ನಾನು ಬರ್ತೇನೆ ಇವಾಗ. ಸೊ ಇವಾಗ ನಾನು ಸಂತೆ ಒಳಗಡೆನೆ ಇರುವ ಮೀನಿನ ಮಾರ್ಕೆಟಿಗೆ ಬಂದೆ. ಇದು ಯಾವಾಗಲೂ ಇದ್ದೇ ಇರುತ್ತೆ ಓಪನ್. ನಾನು ಜಾಸ್ತಿಯಾಗಿ ಮಂಗಳವಾರನೇ ಮೀನನ್ನು ಕೂಡ ತಗೊಂಡು ಹೋಗೋದು. ಸೊ ನನಗೆ ಇಲ್ಲಿ ಮಲ್ಪೆಯಿಂದ ಬರುತ್ತೆ ಅಂತ ಹೇಳಿ ಗೊತ್ತು. ಸೊ ಹಾಗಾಗಿ ನಾನು ಇಲ್ಲಿಂದಲೇ ಪ್ರಿಫರ್ ಮಾಡ್ತೀನಿ ಮೀನನ್ನು ತಗೊಂಡು ಹೋಗೋದು. ಸೊ ಇಲ್ಲಿ ಆಲ್ಮೋಸ್ಟು ನಾಲ್ಕರಿಂದ ಐದು ಜನ ಮೀನು ಮಾರ್ತಾರೆ. ಅದೇ ರೀತಿ ನಾಲ್ಕು ಜನ ಮೀನು ಕ್ಲೀನ್ ಮಾಡಿ ಕೂಡ ಕೊಡ್ತಾರೆ. ನಾನು ಇಲ್ಲಿ ಮೀನು ತಗೊಂಡು ಇಲ್ಲೇ ಮೀನು ಕ್ಲೀನ್ ಮಾಡಿ ತಗೊಂಡು ಹೋಗ್ತೇನೆ ಜಾಸ್ತಿಯಾಗಿ. ನನಗೆ ಸ್ವಲ್ಪ ಕಷ್ಟ ಆಗುತ್ತೆ ಮನೆಗೆ ಹೋಗಿ ಮಾಡಲಿಕ್ಕೆ ಅಂತ ಹೇಳಿ, ಹಾಗಾಗಿ ನಾನು ಇಲ್ಲೇ ಪ್ರಿಫರ್ ಮಾಡ್ತೇನೆ ಕ್ಲೀನ್ ಮಾಡೋದು ಕೂಡ. ಸೊ ನಾನು ಜಾಸ್ತಿಯಾಗಿ ತಗೊಳ್ಳೋಗೋದು ಗಂಗಾ ಅಕ್ಕನ ಹತ್ರ ಮೀನು ಅಥವಾ ಬೇಬಿ ಅಕ್ಕನ ಹತ್ರ, ಅವರಿಲ್ಲದಿದ್ದರೆ ಏನಾದ್ರು ಒಳ್ಳೆ ಮೀನಿದ್ದರೆ ಮಾತ್ರ ಅದು ಕೂಡ ತಗೊಂಡು ಹೋಗೋದು, ನನಗೆ ಇಷ್ಟ ಆಗುವಂಥ ಮೀನಿದ್ದರೆ. ಸೊ ಹಾಗೆ ಬೇರೆ ಕಡೆ ನೋಡಿದ್ದೆ, ನನಗೆ ಬೇಕಾಗಿರೋ ಮೀನು ಎಲ್ಲೂ ಸಿಗಲಿಲ್ಲ. ಸೊ ಹಾಗಾಗಿ ರಿಟರ್ನ್ ಟು ಗಂಗಾ.
ಮುರು ಏತ್ ಏತಿಯೇ ನೂದು. ಹಾ, ಏತುಂಡೈಟ್ ಆಜಿ ಉಂಡಾ? ಹೌದಾದಿ? ಹಾ. ಓ ಬಿಸಿ ರತ್ನಕ್ಕ ಇರ್ನ ಇರುಂಡ.
ಆ ಪೊಡಸಿಗೆ ಪುಲೆ.
ಜಾಸ್ತಿಯಾಗಿ ನಾನು ರತ್ನಾಕನ ಹತ್ರ ಮೀನು ಕ್ಲೀನ್ ಮಾಡಲಿಕ್ಕೆ ಕೊಡೋದು, ಆದರೆ ಇವತ್ತು ಅವರು ಬ್ಯುಸಿ ಇದ್ದರು, ಹಾಗಾಗಿ ನಾನು ಬೇರೊಬ್ಬರ ಹತ್ರ ಕೊಟ್ಟೆ. ಬೇರೆ ಮೀನು ಮೀನು ಯಾವುದಾದ್ರೂ ಇದೆಯಾ ಅಂತ ಹೇಳಿ ಹುಡುಕ್ತಿದ್ದೆ. ಸೊ ಬೇರೊಂದು ಮೀನು ಸಿಕ್ತು, ನಾನು ಅದನ್ನು ನಿಮಗೆ ತೋರಿಸ್ಲಿಕ್ಕೆ ಆಗಲಿಲ್ಲ, ಯಾಕಂದರೆ ನನಗೆ ಅದು ಮೀನಿದ ಹೆಸರು ಕೂಡ ಗೊತ್ತಿಲ್ಲ. ಸೊ ಹಾಗಾಗಿ ಕೊಟ್ಟೆ. ಅವರಿಗೆ ಕೊಟ್ಟು ಮತ್ತು ಕ್ಲೀನ್ ಮಾಡಿ ಇಡಿ ಅಂತ ಹೇಳಿ ಬೇರೆ ನನಗೆ ಮನೆಗೆ ಬೇಕಾಗಿರೋ ಕೆಲ ಐಟಮ್ಸ್ ಎಲ್ಲ ಬೇಕಿತ್ತು. ಈರುಳ್ಳಿ ಮತ್ತು ಹೆಸರುಬೇಳೆ ಕೂಡ ಖಾಲಿಯಾಗಿತ್ತು, ಹೆಸರುಬೇಳೆ ತಗೊಂಡೆ. ನಂತರ ಸೌತೆಕಾಯಿ, ಬೆಂಡೆಕಾಯಿ ಮತ್ತು ಬೀಟ್ರೂಟ್ ಮತ್ತು ಸೊಪ್ಪು ಬೇಕಿತ್ತು. ನಾನು ಜಾಸ್ತಿಯಾಗಿ ಮಂಗಳವಾರ ಒಂದು ಯಾವುದಾದ್ರೂ ಒಂದು ಸೊಪ್ಪು ತಗೊಂಡೇ ಹೋಗ್ತೇನೆ, ಯಾಕಂದರೆ ಹೆಲ್ತಿಗೆ ತುಂಬ ಒಳ್ಳೆಯದು, ಹಿಮೋಗ್ಲೋಬಿನ್ ಹೆಚ್ಚಾಗುತ್ತೆ ಅಂತ ಹೇಳಿ. ಸೊ ಈರುಳ್ಳಿಗೆ ರೇಟ್ ಎಷ್ಟಿತ್ತು ಗೊತ್ತುಂಟ? ಅರವತ್ತು ರೂಪಾಯಿ ಇತ್ತು ಕೆ ಜಿಗೆ. ಸೊ ಎರಡು ಕೆ ಜಿ ಈರುಳ್ಳಿಯನ್ನು ತಗೊಂಡೆ. ಸೊ ನನಗೆ ಆ ವೀ ಈ ವಿಡಿಯೋದಲ್ಲಿ ನನಗೆ ನಾನು ತಗೊಂಡಿರೋ ಎಲ್ಲ ಐಟಮ್ಸನ್ನು ತೋರಿಸ್ಲಿಕ್ಕೆ ಆಗಲಿಲ್ಲ, ಯಾಕಂದರೆ ಕೈಯಲ್ಲೆಲ್ಲ ವಸ್ತುಗಳಿತ್ತು. ಕೈಯಲ್ಲಿ ಆ ವಸ್ತುಗಳನ್ನ ಇಟ್ಕೊಂಡು ಮೊಬೈಲನ್ನು ಇಟ್ಕೊಂಡು ಶೂಟ್ ಮಾಡಲಿಕ್ಕೆ ನನಗೆ ಕಷ್ಟ ಆಯಿತು, ಹಾಗಾಗಿ ನನಗೆ ಅದನ್ನು ಶೂಟ್ ಮಾಡಲಿಕ್ಕೆ ಆಗಲಿಲ್ಲ. ಸೊ ಅಷ್ಟೊತ್ತಿಗೆ ಆಂಟಿ ಕೂಡ ಬಂದರು, ಅವರದ್ದು ಕೂಡ ಶಾಪಿಂಗ್ ಆಯಿತು. ಅವರಿಗೆ ಏನೆಲ್ಲ ಪರ್ಚೇಸ್ ಮಾಡಲಿಕ್ಕಿತ್ತು ಅದನ್ನೆಲ್ಲ ಅವರು ಪರ್ಚೇಸ್ ಮಾಡಿದರು. ಸೊ ಅದನ್ನೆಲ್ಲ ಪರ್ಚೇಸ್ ಮಾಡಿ ಆದಮೇಲೆ ಇವಾಗ ನಾನು ಮನೆಗೆ ಹೊರಡುವ ಟೈಮ್. ಸೊ ಆಂಟಿ ಜೊತೆ ಇವಾಗ ಸ್ಕೂಟಿಯಲ್ಲಿ ಕೂತ್ಕೊಂಡು ಮನೆಗೆ ಹೊರಟೆ. ಸೊ ನಾನು ಮಾಡಿರುವ ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಅದೇ ರೀತಿ ಯಾರು ಇದುವರೆಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ವೋ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗುವ, ಅಲ್ಲಿ ತನಕ tata, bye bye, thank you for watching.